ನಮಸ್ಕಾರ ಎಲ್ಲರಿಗೂ, welcome back to my channel Tales by Savitashree Kannada. ನಿನ್ನ ನಿಮ್ಗೆ ನಮ್ಮ ಅಜ್ಜಿ ಮನೆ ಮತ್ತು ಹೂವಿನ ತೋಟ ಎಲ್ಲನೂ ತೋರ್ಸೀನಿ. ಐವತ್ತು ವರ್ಷದ ಹಳಿ ಮನೆ ಹೆಂಗೈತೆ ಅಂತೇಳಿ ಎಲ್ಲನೂ ತೋರ್ಸೀನಿ. ಆ ವಿಡಿಯೋ ಇನ್ನೂ ನೀವು ನೋಡಿರಲಿಲ್ಲ ಅಂದ್ರೆ ನೋಡಿರಿ. ಇವಾಗ ನಮ್ಮ ಅಜ್ಜಿಗೆ ಎಂಬತ್ತೈದು ವಯಸ್ಸು. ಇವ್ರಿಗೆ ಇಬ್ಬರು ಮಕ್ಕಳು, ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ. ಗಂಡು ಮಕ್ಕಳಿಲ್ಲ ಸದ್ಯಕ್ಕೀಗ. ನಮ್ಮ ಮಮ್ಮಿ ಇವ್ರು ನೋಡ್ಕೊಳ್ಳೋ ಸಲುವಾಗೇನ ಅಲ್ಲೇನದಾರ ಊರೊಳಗೆ, ನಮ್ಮ ಅಜ್ಜಿ ಊರಾಗನದಾರ ನಮ್ಮ ಮಮ್ಮಿ. ಈಗ ಇವ್ರಿಗೆ ಎಂಬತ್ತೈದು ವಯಸ್ಸಾದ್ರೂ ಇನ್ನು ಗಟ್ಟಿನದಾರಿನ. ಈಗಿನವ್ರು ಎಂಬತ್ತೈದು ವರ್ಷ ಬದುಕುದಂದ್ರನ ಡೌಟ. ಇವ್ರೇನು ನೋಡ್ರಿ ಎಷ್ಟು ಗಟ್ಟಿ ಅದಾರು. ಇವಾಗ ಗುಹೇಶ್ವರ ಮುತ್ಯಾರ ಬಗ್ಗೆ ಸ್ವಲ್ಪ ಮಾತಾಡ್ಸೋ ಪ್ರಯತ್ನ ಮಾಡೀನಿ, ನೀವು ನೋಡ್ರಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಚಾನಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಇನ್ನೂ ಮಾಡಿರಲಿಲ್ಲ ಅಂದ್ರೆ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಈಗ ನಮ್ಮ ಅಜ್ಜಿನ ಮಾತಾಡ್ಸುನು. ಅವ್ರಿಗೆ ಎಷ್ಟು ಸ್ಟೋರಿ ಗೊತ್ತೈತಲ್ಲ ಗುಹೇಶ್ವರ ಮುತ್ಯಾರ ಬಗ್ಗೆ, ಅವ್ರ ಹುಟ್ಟಿನ ಬಗ್ಗೆ, ಅದಷ್ಟು ಸ್ಟೋರಿ ಹೇಳೋ ಪ್ರಯತ್ನ ಮಾಡೀನಿ, ಹೇಳ್ಸೋ ಪ್ರಯತ್ನ ಮಾಡೀನಿ, ನೀವು ನೋಡ್ರಿ ಈಗ.
ಅಯ್ಯ, ನಿಮ್ಮ ಊರೊಳಗೆ ಗುಹೇಶ್ವರ ಜಾತ್ರೆ ಐತ್ಲ ಈಗ, ಗುಹೇಶ್ವರ ಬಗ್ಗೆ ಅವನ ಇದ್ರ ಬಗ್ಗೆ ಹೇಳ ನಮ್ಗ.
ಹ್ಞೂ ಹ್ಞೂ ಹ್ಞೂ
ಗುಹೇಶ್ವರ ಕತ್ ಹಾ
ಬಗ್ಗೆ ಏನಾಗಿತ್ತು? ಹ್ಞೂ ನಾವು ಹುಟ್ಟಿದ್ದಟ್ಟ ಹೇಳ್ತಾನ.
ಹಾ ಹುಟ್ಟಿದ್ದೆ.
ಎಲ್ಲಿಂದ ಬಂದಂತ, ಕಾಶಿ ಒಳಗಿಂದ ಬಂದಾನಂತ, ಅದೆಲ್ಲ ಏಳು ಮಂದಿ ಒಳಗೆ ಬಂದಾನಂತ.
ಹಾ ಹಾ ಹಾ
ಅದನ್ನ ಹೇಳ್ಬೇಕನ?
ಅದ ನಿಂಗೆ ಏನ್ ಗೊತ್ತೈತಿ ಹೇಳದ್ರದ್ದು, ಅದ್ರ ಬಗ್ಗೆ ಏನ್ ಗೊತ್ತೈತ್ಲ ನಿಂಗ?
ಹ್ಞೂ ನನಗೆ ಗೊತ್ತಿದ್ದದ್ದು ಇಟ
ಹ್ಮ್
ಹೇಳೇನು?
ಹ್ಮ್ ಹೇಳ.
ಕಾಶಿ ವ ಗುಹೇಶ್ವರ ಅವ ಗೊತ್ತ.
ಹ್ಮ್ ಎಲ್ಲಾ ಹೇ ನಿನಗ್ ಒಟ್ಟ ಏನೇನ್ ಗೊತ್ತೈತಿ ನೋಡ ಅವ್ರ ಬಗ್ಗೆ, ಗುಹೇಶ್ವರ ಬಗ್ಗೆ ಎಲ್ಲಾನು ಹೇಳ.
ಹ್ಞೂ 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 ಗುಹೇಶ್ವರ ಬಗ್ಗೆ ಗೊತ್ತಿದ್ದದಂದ್ರೆ ಏನು, ದನ ಕಾಯಿ ಹುಡುಗರು ಇದ್ದು.
ಹಾ
ಪೈಲೆ ದನ ಕಾಯ್ತಿತ್ತು, ಗೈರಾನ್ ಜಾಗ ಇತ್ತು, ಮತ್ತು ಭೂಮಿ ಸೀಮಿ ಬೆಳಿತಿದ್ದಿದ್ದಿಲ್ಲ, ಬರೇ ದನ ಬಿಡ್ತಿದ್ರು.
ಹಾ ಹಾ ಹ್ಮ್
ಅಲ್ಲಿ ಹೋಗಿ ಹುಡುಗರು ಆಕಳ ಕಾಯಿ ಹೊತ್ನ್ಯಾಗ ಹೋಗಿ ಆಕಳ ಹೋಗಿ ಗೋಯೇಶ್ವರ ಇಪ್ಪಿ ಕಂಟ್ಯಾಗ ಅವ ಹುಟ್ಟ್ಯಾನ ಗೋಯೇಶ್ವರ.
ಹ್ಮ್ ಹಾ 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 ಹಾ
ಹೋಗಿ ಆಕಳ ಅಲ್ಲಿ ನಿತ್ತ ಹಾಲ ಬೀಳ್ತಿದ್ದತ್ ಮಲ್ಯಾನ.
ಹ್ಮ್ ಹಾ ಹಾ
ಹಾಲು ಬೀಳಾಕತ್ತಾನ ಮನ್ಯಾಗ ಹಾಲು ಹಿಂಡವಾಲ್ದ ಆಕಳ ಏನಾಗೈತಿ ಚೆಕ್ ಮಾಡ್ಯಾರ ಹುಡುಗನು.
ಹ್ಮ್
ಏನು ಮನೋ ಅಲ್ಲಿ ಒಂದು ಕಂಟ್ಯಾಗ ಹೋಗಿ ಆಕಳ ತಾನ ಮಲ್ಯಾನ ಹಾಲು ಬೀಳ್ತಾವ ಅಂತ ಹೇಳ್ತದ.
ಹ್ಮ್
ಹೇಳಾನ ಊರಾನ ಮಂದಿದ್ ಹೋಗಿ ಚೆಕ್ ಮಾಡಿದ್ರು.
ಹ್ಮ್
ಚೆಕ್ ಮಾಡ್ಯಾನ ಬರಾಟ ಆಕಳು ಅದದ್ದು ಅಲ್ಲಿ ನಿಂತತ್ತು.
ಹ್ಮ್ ಹ್ಮ್
ನಿತ್ತ ಹಾಲು ಕರಿತತ್ತು. ಹಾಲು ಕರ್ಯಾನ ಇದು ಏನೈತತ್ತ ಹಾಡಿ ನೋಡೋಣ, ಲಿಂಗ ಪೀಠನ ಹೊಂಟಿತು, ಲಿಂಗದ ಪೀಠನ ಹೊಂಟಿತತ್ತು.
ಹ್ಮ್ ಲಿಂಗಿ ಅಲ್ಲೇ ಹ್ಮ್
ಹೊಂಡಾನ ಆಯ್ತು. ಹಂಗ ದನ ಕಾಯಿ ಹುಡುಗರು ಚಪ್ಪರಗತ್ತೆ ಮಾಡ್ಯಾವ, ಕಟ್ಟ್ಯಾವ, ಮಾಡ್ಯಾವ. ಸಾಮಾರ ಶುಕ್ರಾರ ಗೊತ್ತಿಲ್ಲ, ಹಂಗ ಇದ್ದಂಥ ರೊಟ್ಟಿ ಬಾನ ಹಿಡಿ ಇಟ್ಟೋದ್ರ ಮಾಡ್ಯಾವ ಹುಡುಗರು.
ಹ್ಮ್ ಹುಡುಗರು.
ಮಾಡಿದ ಬಳಕ ಯಾವ್ದು ದೊಡ್ಡ ಸ್ವಾಮಿಗಳು ಬಂದು ಅದನ್ನು ಚೆಕ್ ಮಾಡಿ ನೋಡಿ ಚಪ್ರ ಹಾಕ್ಯಾರ.
ಹ್ಮ್ ಹ್ಮ್
ಚಪ್ರ ಹಾಕಿ ಸ್ವಾಮಿಗಳು ಪೂಜೆ ಮಾಡ್ಸಕತ್ಯಾರ.
ಹ್ಮ್
ಆಗೇನು ಉಣುದಿಲ್ಲ ತಿನ್ನುವುದಿಲ್ಲ, ಇದ್ದದ್ದು ರೊಟ್ಟಿ ಬಾನ ಹಿಡಿದು ಅದಾದ ನಂತರ ಸಣ್ಣ ಒಂದು ಗುಡಿ ಕಟ್ಟ್ಯಾರ.
ಹ್ಮ್ ಹ್ಮ್
ಆ ಗುಡಿ ಬಿದ್ದ ಬಳಿಕ ಮತ್ತೊಂದು ದೊಡ್ಡ ಗುಡಿ ಕಟ್ಟಿದ್ರು.
ಹ್ಮ್
ದೊಡ್ಡ ಗುಡಿ ಕಟ್ಟಿ ಅವಾಗ ಸೋಮವಾರ ಶುಕ್ರ ಸೋಮವಾರ ದಿನ ಇದು ಮಾಡಕತ್ತಿದ್ರು. ಅಣತ ಅಣತ ಗೋಯೇಶ್ವರದೆಲ್ಲ ಪರ್ಕಾಳು ನಡೀತು. ನಡೆದ ಬಳಿಕ ಸೋಮವಾರಕ್ಕೊಮ್ಮೆ ಹೋಗುದು, ಮನ್ಯಾಗ ರೊಟ್ಟಿ ಕಟ್ಕೊಳ್ಳೋದು, ಗೋಚರ ಬಾನ ಹಿಡಿದು ಹೆಣ್ಮಕ್ಳೆಲ್ಲ ಅಲ್ಲಿ ಊಟ ಊಟ ಮಾಡಿ ಬರ್ತಿದ್ವಿ. ನಮ್ದ ಕಟ್ಕೊಂಡು ಹೋಗುದು, ಅದನ್ನ ಬಾಣ ಹಿಡಿದು ಅದನ್ನ ಊಟ ಆ ಪೂಜಾರಿನ ಇಟ್ಟಿದ್ರು. ಸೋಮವಾರ ದಿನ ಹಾಲು ಕೊಡ್ತಿದ್ರು ಮಂದಿ, ಅಭಿಷೇಕ ಮಾಡ್ತಿದ್ರು. ಆ ಪೂಜಾರಿಗಳು ಹಾಲ ಅಭಿಷೇಕ ನಮ್ಗೆ ಹಾಕ್ತಿದ್ರು, ಊಟ ಮಾಡಿ ಬರ್ತಿದ್ವಿ ನಾವು ಸಣ್ಣ. ಮುಂದೆ ಬರ್ಬರ್ತಾ ಚಲೋ ನಡೀತು. ಚಲೋ ನಡೀತ ನಟ್ಟಿಗೆ ಸೋಮವಾರಕ್ಕೊಮ್ಮೆ ಅಭಿಷೇಕ ಹಂಗು ಹಿಂಗೆ ಕಂಡಾಪಟ್ಟಿ ಜನ ಕೊಡ್ತೀವಿ.
ಹ್ಮ್
ಮತ್ತು ದೊಡ್ಡ ದೊಡ್ಡ ಸ್ವಾಮಿಗಳು ಬಂದು ಅನುಷ್ಠಾನ ಕೊಡ್ತಾರೆ. ಚಂದ್ರಗಿರಿ ಸ್ವಾಮಿಗಳು ಬಂದ ಮೂರು ತಿಂಗಳು ಮಾಡಿದ್ರು.
ಹ್ಮ್
ಬಿದ್ರಿ ಅಪ್ಪಗಳು ಬಂದ ಎರಡು ತಿಂಗಳು ಮಾಡಿದ್ರು.
ಹ್ಮ್
ಮತ್ತು ಎಷ್ಟೋ ಮಂದಿ ಸಾಧುರು ಸಂತರು ಬಂದು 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 ಚಂದ್ರ ಸಾಲಿ ಕಟ್ಟಿದ್ರು, ಮತ್ತು ಗುಡಿ ಕಟ್ಟಿದ್ರು, ಇಚ್ಕೊಂಡ್ ಚಂದ್ರ ಸ್ವಾಮಿ ಸ್ವಾಮಿಗಳಿಗೆ ಇರ್ಲಾಕ ಕಟ್ಟಿದ್ರು. ಹಂಗ ಇಟ್ರಾಗ ಇದ್ದಂತ್ರಾಗ ಮಾಡಿ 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 ಸಾಮಾರು ಮಾಡಕ್ಕೆ ಸಾಮಾರಕ್ಕೆ ಹೋಗುತ್ತ. ಈಗ ಎಂಟತ್ತು ವರ್ಷ ಆತು ಸಾಮಾರು ದಿನ ಊಟ ಇಟ್ಟು.
ಹ್ಮ್
ಮತ್ತು ಪೈಲೆ ಜಾತ್ರೆಗೆ ಗೋಚರಪ್ಪಂದು ಅವಸರ ಮಾಸಿ ಮಾಡ್ಬೇಕಾರ ಒಂದು ಬಾ ಒಂದು ಗಡಿಗ್ಯಾಗ ಇಟ್ಟ ಅನ್ನ, ಒಂದು ಗಡಿಗ್ಯಾಗ ಇಟ್ಟು ಚದ್ಕ ಮಾಡಿ ಅಟ್ಟ ಐದು ನಿಮಿಷ ಗಡಿಗ್ಯಾಗ ಮಾಡೋದು.
ಹ್ಮ್ ಹ್ಮ್
ಮುಂದೆ ಪ್ರಯಾಣದಾಗ ಊಟ, ಚುಪ್ಚಾರ್ ಪ್ರಯಾಣ ತಂದು ಕೊಡ್ತಿರ್.
ಹ್ಮ್
ಪ್ರಯಾಣದಾಗ ಊಟ, ಮಗ್ಯಾಗಿನ ಸಾರ, ಅದೆಲ್ಲ ನಮ್ಗೆ ತಿಳಿಕಾಲ್ಕ. ನಮಗೆ ತಿಳಿದ ಬಳಕ ಹಿಂದ ಕಡೆ ಪರ ತಾಟ್ ಬಂದು ಪತ್ರೊಳಿ ತಂದು, ಪತ್ರೊಳಿ ತಾಟ್ ಬಂದು, ತಾಟ್ ಬಂದು ಈಗೇನು ಕೋಟ್ಯಾಧೀಶ ಕೋಟ್ಯಾಧೀಶ ಮಾಡಿ ಈಗೇನು ಪಟ್ಟಿ ಪಳಿಗಿ ಲೆಕ್ಕ ಕೊಡ್ತಾರು.
ಹ್ಮ್
ಸೋಮವಾರಕ್ಕೊಮ್ಮೆ ಊಟ ಇಟ್ಟಾರು. ಬೇಕಾದಷ್ಟು ಮಂದಿ ಬರ್ರಿ, ಸೋಮವಾರದಿಂದ ಊಟ ಇಡ್ತಾರು. ಈಗ ಎಷ್ಟೋ ಮಂದಿ ಈಗ ಜಾತ್ರೆ ಮಾಡ್ತಾರ, ಜಾತ್ರೆಗೆ ಒಬ್ಬೊಬ್ಬ ನೇಮಿಸ್ಕೊಂಡು ಊಟಕ್ಕೆ ಹಾಕ.
ಹೌದು.
ಹಾಕಿ ಹಾಕಿದ್ರು.
ಈ ವರ್ಷದ ಒಬ್ರು ನೇಮಿಸ್ಕೊಂಡಾರತ್ಲ, ಐದ್ ಲಕ್ಷ ರೂಪಾಯಿ
ಅದು ಪ- ಈಗ ಭಾಳ ಮಂದಿ ಆಗಾಕತ್ತಾನ. ಅದನ್ನ ಹಿಂತಿಂತದಿಂದ ನೀವು ಪೈಲೆ ಕೊಟ್ಟಾನ, ಪೈಲೆ ಮಾಡೋಕ್ಕಿಂತ ಕಡೆಯಿಂದ ಬರ್ಬಾರ್ದು ಇರ್ಲಾಕ ಮರ್ನೂರ ಆರು ಮೂರು ಬರಿ ಮಾಡಿದ್ರು. ಈ ವರ್ಷ ಕಾಕ ನೋಡಿ ಅವ್ನು ಕುರುಬ್ರ ಮಾಡ್ಯಾನತ್ತು.
ಹೌದು.
ಮತ್ತು ಮುಂದಿನ ಕ್ಯಾರೋ ಬರ್ದಿಟ್ಟಾರತ್ತು.
ಹ್ಮ್
ಈಗೆಲ್ಲ ಪರ್ಕೊಂಡು ನಡ್ಸಿ ಎಷ್ಟು ಮಂದಿ ಕೂಡುದು, ಎಷ್ಟು ಮಂದಿ ಬರುದು, ಉಂಡಾಕಟ್ಟ ಐದು ಮಂದಿ ಬರ್ತಿದ್ರ ನಮ್ಗೆ ತಿಳಿಯವತ್ನಾಗ.
ಹ್ಮ್
ಅಟ್ಟ ಸಾಕು, ಅಟ್ಟ ಹುಗ್ಗ್ಯಾಗೆ ಬ- ಅಡಿ ಬರೋರು ಯಾರು ಎಲ್ಲ ಮಾಡಿ ಈಗ ಏನೇ ಏನು ಯಾರ್ಯಾರಿಗೆ ಏನೇನು ಬೇಡಿದ್ ಬೇಡಿದ್ದು ಕೊಟ್ಟಾನು ಮಾಡ್ಯಾನು. ಈಗ ಅಂತ ಲೈನ್ ಮಾಡಿದ್ರು ಹೊಳೆಯಿಂದ ಚಿಕ್ಕ ಲೈನ್ ಮಾಡಿದ್ರೆ ಏನು ನೋಡ್ಬೇಡ ಅಷ್ಟಾರ ಎಲ್ಲ ಭೂಮಿ ಬೆಳಿಲಕತ್ತೈತಿ.
ಹ್ಮ್
ಲೈನ್ ಮಾಡ್ಯಾರು, ಅವಾಗ ಕೊಟ್ಟ ಮುಂದಿನ ತಗದ ಮಾಡ್ತಾರೆ.
ಹ್ಮ್
ಇದೆ ನಾವು ಮಾಡಿದ್ರು. ನಾವು ಹಂಗೆ ಎಷ್ಟೋ ಮಂದಿ ಹೋಗಾಗ ನಾವು ಇದು ಗಂಗಾಳದಾಗ ದಾಟಾಕ ಮುಗಿ ಸತ್ತ ಸಾಯನ ನಾವು ಬತ್ತು, ನಾವು ಬಂದು ಒಂದು ಬತ್ತು, ಎರಡು ಬತ್ತು, ಜಾತ್ರೆ ದಿನ ನಾಲ್ಕು ನಾವು ಬತ್ತು.
ನಾಲ್ಕು ನಾವ ಹೋಗುದು ಬರುದು ಸೌಡಿಲ್ಲ.
ನಾಲ್ಕು ನಾವ್ ಹಾಕ್ತಿದ್ರ. ಈ ಸಲ ಬ್ರಿಡ್ಜ್ ಮಾಡ್ಯಾರ.
ಈ ಸಲ ನೀರು ಕಮ್ಮಿ ಆಗ್ಯಾವ, ನಾವು ಆಡಂಗಿಲ್ಲ ಅಂತೇಳಿ ಬ್ಯಾರದ್ದು ಮಾಡ್ಯಾರ ನೋಡಿ.
ಹ್ಮ್.
ಹೆಂಗೆ ಎಷ್ಟು ಚಿತ್ರ ಮಾಡ್ಯಾರ ಅದನ್ನು.
ಅದಕ್ಕೂ ಇಪ್ಪತ್ತು ಲಕ್ಷ ರೂಪಾಯಿನ ಎಷ್ಟು ಖರ್ಚು ಮಾಡ್ಯಾರ?
ಖರ್ಚು ಮಾಡ್ಯಾರ, ಪಟ್ಟಿ ಮಾಡ್ಯಾರ. ನಂಗೆ ಪಟ್ಟಿ ಮಾಡಿಲ್ಲ.
ಹ್ಮ್.
ದೇವ್ರ ಹಾಕ್ರ ಕೂಡಿ ಪಟ್ಟಿ ಮಾಡಿಲ್ಲ. ಹಿಂಗೆ ದೇವ್ರದ್ದು ನಡ್ದೈತಿವ. ಮತ್ತು ನಾವು ಸಣ್ಣವರಿದ್ದಾಗ ಏನು ಇದ್ದಿದ್ದಿಲ್ಲ. ಈಗೇನು ಅಯ್ಯೋ ನಲ್ವತ್ತು ವರ್ಷ ಆತು ನೋಡಿ ಹೆಚ್ಚು ನೋಡಿ.
ಈಗ ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ತಾವ ವರ್ಷ ಪಟ್ಟಿ ದೇವ್ರದು.
ಹೆಚ್ಚು ಕೊಡ್ತೈತಿ.
ಇನ್ನ ಹೆಚ್ಚು ಕೊಡ್ತಾವ.
ಹ್ಞೂ ನಮ್ಮ ಊರ್ದಟ್ಟನು ಜಮಖಂಡಿ ದೊಡ್ಡ ದೊಡ್ಡ ಅಂಗಡಿಗಳು ಎಲ್ಲ ಕೊಡ್ತಾರೆ.
ಹ್ಮ್. ಹ್ಮ್. ಕೊಡ್ತಾರ. ಎಷ್ಟ್ ಹಳ್ಳಿಯವ್ರು ಬರ್ತಾರ ಇಲ್ಲೆಲ್ಲಾ ದೇವ್ರಿಗೆ?
ಎಷ್ಟು ಕೊಡ್ತಾರೆ ಏನು ಗೊತ್ತಿಲ್ದ. ಈಗ ಮೂರು ನಾಲ್ಕು ವರ್ಷ ಮುಂದೆ ಇಪ್ಪತ್ತು ಚೀಲ ಸಕ್ರೆ ನಮ್ದು ಹೆಸರು ಹೇಳ್ಬ್ಯಾಡ, ನಾಯಿನಾಗ ಇಳಿಸಿ ಹೋದ.
ಹಾ.
ಯಾವ ನಾವು ಏನು.
ಎಷ್ಟ್ ಹಳ್ಳಿಯವ್ರು ಬರ್ತಾರ ಇಲ್ಲಿ ಜನಗಳು ಜನರು
ಭಾಳ ರಗಡ. ಈ ಎಷ್ಟು ಮುಂಬೈ ತನಕ ಮಂದಿ ಬರ್ಲಾಕತೈತಿ.
ಇಲ್ಲಿ?
ಕಡ್ಸೇಪತ್ತೆ ಮಂದಿ ಬರ್ತಾರೆ, ಜಾತ್ರೆಗೆಲ್ಲ ಬರ್ತಾರೆ.
ಹ್ಮ್. ಹ್ಮ್.
ಇನ್ನೇನು ಜನ ಭಾಳ ಮಾಡ್ತಾರು.
ಹ್ಮ್.
ನಮ್ಮ ಒಕ್ಕಲಿಗಾರ ಮಂದಿ ಅಂತೂ ಅವ್ರು ಬೇಡ್ಕೊಂಡು ಬಾಯಾಗ ನೀರು ಹಾಕಂಗಿಲ್ಲ.
ಹ್ಮ್.
ಸಾಮಾನು ಒಬ್ಬ ತಂಗಿ ಅಟ್ ನಡ್ದೈತಿ ಅವ್ನು.
ಹ್ಮ್.
ಮತ್ತು ಎಲ್ಲ ಮಂದಿ ಡೋಳಿನವರು ಕಾಯಮ ಸಾಮಾರ್ಕೊಂಡು ಡೋಳು ಬರ್ತಾರೆ, ದಂಡಬಾಜಿ ಅವ್ರು ಅದಾರ.
ಹ್ಮ್. ಹ್ಮ್.
ಈಗ ಎಲ್ಲೇರಿ ಅವ್ರು ಬಾರ್ ಸಾವಿರ ಹೋದಾರು ಜಾತ್ರೆ ದಿನ ನೋಡ್ಬೇಡ.
ಹ್ಮ್.
ನೀವು ಪೂಜೆ ಹೋಯ್ತು ಹೋಗಿದ್ರು ಇದ್ರ ಇಲ್ಲ ಆಮೇಲೆ ಪೂಜೆ ಮುಗ್ದಿಂದ ಹೋಗ್ಯಾರ ನೀವು.
ಹ್ಮ್. ಯಾವಾಗದ?
ನಿನ್ನೆ
ಐದುವರೆ ಪೂಜಿತ್ಲ ಹರಿಯಾಗ.
ಆಗಿಲ್ಲ, ಮಧ್ಯಾಹ್ನ ಪೂಜೆ ಮಾಡ್ತಾರ.
ಹ್ಮ್. ಮಧ್ಯಾಹ್ನ ಪೂಜೆಗೆ ಹೋಗ್ಲಿಲ್ಲ ನಾವು.
ಹ್ಮ್. ಕುದುರೆ ಅರ್ಚಾಡವ್ರು ಉದ್ದಾಡವ್ರು ಮಕ ಹಾಕೊಂಡು ಕುಣಿಯವ್ರು ಅಷ್ಟು ಚಂದ ಮಾಡ್ತಾರ.
ಹ್ಮ್. ಹಾ. ಹೌದು.
ಇವ್ರ ಕುಣಿ ಬಿಡಂಗಿಲ್ಲ.
ಹ್ಮ್.
ವಾರ ಆಗಿ ಒಂದ್ರ ತಕ ಸಡ್ ಬಿಟ್ರೆ ಐದ್ರ ತಕ ಮಾಡ್ತಾರ ಅವ್ರು.
ಹ್ಮ್.
ಊಟದ್ದು ಬಾರಕ್ಕೆ ಊಟ ಚಾಲು ಆಕತಿ, ನೀಡುದು ಯಾವಾಗ ಮಾಡೋದತ್ತು ಹಿರಿಯರು ಒಟ್ಟು ಮುಂದೆ ನಿಂತು ದೌಡ್ ಮಾಡಿ ದೌಡ್ ಮಾಡಿ ಸುತ್ತ ಹಾಕಿಸ್ತಾರ.
ಹೌದು. ಹ್ಮ್.
ಚಲೋ ನಡ್ದೈತಿ ಏನೇನು ಇಂಥದ್ದು.
ಹ್ಮ್.
ಅವ್ನು ಗುಪ್ತ ಹುಟ್ಟ್ಯಾನ ನೋಡುವ, ಹುಟ್ಟದ ಗುಪ್ತ ಹುಟ್ಟ್ಯಾನ ಏನೇನು
ಹ್ಮ್. ಈಗ ಆದ್ರೂ ಜನ ಜಾಸ್ತಿ ಆಗೈತ್ ಮತ್ತ್ ಈಗ ತೀರಾ.
ರಗಡ.
ಹ್ಮ್.
ಮತ್ತು ಏನು ಅನುಕೂಲ ಎಲ್ಲಾರ್ಗೆ ಅನುಕೂಲ ಮಾಡ್ಯಾನ.
ಹ್ಮ್.
ನಾಲ್ಕು ಕೋಟಿ ಕಟ್ಸಿ ಮಣ್ಗೊಂಡು ಮಾಡ್ಯಾನ ಮನಿ.
ಹ್ಮ್.
ರಗಡ್ ಮಂದಿ ಕಟ್ಯಾರ. ನಮ್ಮ ಸಾಯವನ್ ಮಗ ಕಟ್ಟೈತಿ ಭೂತಾಳಿ, ಭೂತಾಳಿ ಕಟ್ಯಾನ.
ಹ್ಮ್.
ಅಲ್ಲಿ ಯಾರ್ಯಾರು ರಗಡ್ ಕಟ್ಯಾರ.
ಹೌದು. ನೀ ಏನ್ರ ದೇವ್ರಿಗೆ ಆ, ನೀ ಏನ್ರ ಬೇಡ್ಕೊಂಡಿದ್ದೇನ ದೇವ್ರಿಗೆ? ಆ, ಗುಹೇಶ್ವರ ಮುತ್ಯಾಗ ಏನ್ರ ಬೇಡ್ಕೊಂಡಿದ್ದೇನಿ?
ಹ್ಞೂ ಬೇಡ್ಕೊಂಡೀನಿ.
ಹ್ಮ್. ಏನ್ ಬೇಡ್ಕೊಂಡಿದ್ದೆ ಹೇಳು?
ನನ್ನ ಅಣ್ಣ ಐದು ಎಕರೆ ಹೊಲ ತಿಂದ್ರು.
ಹ್ಮ್.
ತಿನ್ನ ಐದು ಎಕರೆ ಹೊಲ ಅಣ್ಣ ನಮ್ಮ ಅಪ್ಪನ ಮುಚ್ಚಿಟ್ಟ ಸಹಿ ಹಾಕಿಸ್ಕೊಂಡ್ರು.
ಹ್ಮ್.
ಸಹಿ ಹಾಕಿಸ್ಕೊಂಡ್ರ ಒಂದು ವರ್ಷನ ವಾಪಸ್ ಮಾಡೀನಿ.
ಹ್ಮ್.
ಗೋಚರಪ್ಪ ಹೊಟ್ಟಿಗೆ ಹೆಂಗೆ ಹಾಕಿ ನಾ ಏನು ಈ ಮಕ್ಕಳ ಹತ್ರ ಈಚಾಡ್ಲಿ ಹೆಂಗಪ್ಪ ಅಂತ ಹೇಳಿ ಅವನಿಗೆ ಏನು ಮಾ ಕೈ ಮುಗಿದು ಕೂತ್ನಿ.
ಹ್ಮ್. ಹ್ಮ್.
ಒಂದು ವರ್ಷದ ವಾಪಸ್ ಊಟ ಮಾಡಿ ವಾಪಸ್ ಊಟ ಮಾಡೋಣ.
ಹ್ಮ್.
ಆಗ ನೀರಾವರಿ ಇದ್ದಿದ್ದಿಲ್ಲ.
ಹ್ಮ್.
ಮತ್ತು ಅವ್ರದೊಟ್ಟು ಗಾಡಿ ಇವ್ರದೊಟ್ಟು ಗಾಡಿ ಇತ್ತು.
ಹ್ಮ್.
ಎಕ್ರೆಕ್ ನಾಲ್ಕು ಸಾವಿರದ್ದು ಗಾಡಿ.
ಹ್ಮ್.
ತರ್ವ್ಯಾರ ಗಾಡಿ ಎಕ್ರೆಗೆ ನಾಲ್ಕು ಸಾವಿರ, ಹಾದಿ ಮನ್ಯಾರ ಗಾಡಿ ಎಕ್ರೆಗೆ ನಾಲ್ಕು ಸಾವಿರ ಕೂಲಿ ತಗೊಂಡು. ಮುಂದೆ ತರ್ವ್ಯಾರ ಒಂದು ಮೋಟ್ರ್ ಜಾಕ ಜಾಗ ಬೇಕಲ್ಲ, ಅದನ್ನ ಏಳು ಏಳು ಸಾವಿರ ಕೊಟ್ಟು ತಗೊಂಡು ಒಂದು ಎಕರೆ. ಮುಂದೆ ಪಿಂಜಾರ್ ಗಾಡಿ ಇಪ್ಪತ್ತೈದು ಸಾವಿರ ಎಕರೆ ಆತು.
ಹ್ಮ್ ಹ್ಮ್ ಹ್ಮ್
ನೀರಾವರಿ ಬರಾಕತ್ತಾನ. ಹೊಳಿ ದಾಟಿ ಲೈನ ಹೊಳಿ ದಾಟಾನ ಒಂದು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಕೊಟ್ಟು ಅದನ್ನ ತಗೊಂಡು.
ಹ್ಮ್
ಅದ್ರ ಒಂದು ತರ್ಯಾರ ಇರೋ ಒಂದು ಮತ್ತೊಂದು ಇತ್ತು.
ಹ್ಮ್
ಅವ್ರದ್ದು ಒಂದು ಎಕರೆನು ಹದಿನೈದು ಗುಂಟೆ ಇತ್ತು.
ಹ್ಮ್
ಪಾಣ್ಯಾಗ ಬಂದ ಕ್ವಾಟ್ರ ಮಲ್ಲೋಗ ಕೊಡ್ತಾನಂತ ಬಂದ ನಾವು.
ಹ್ಮ್
ನಮ್ಮ ಮನೆಗೆ ಬರ್ಲಿಲ್ಲ, ಬಾಗ್ಯಾಗ ಬಸಪ್ಪನ ಮನೆಗೆ ಹೋದ.
ಹ್ಮ್
ಕ್ವಾಟ್ರ ಹೊಂದಿಗೆ ಹಾಕತಿ ಹೆಣ್ಣು ಮಗಳು ಅದಾಳು, ಆಕಿಗೆ ಕೊಡ್ತೀವಿ ಗಾಡಿ, ಯಾರು ಕೊಡಂಗಿಲ್ಲ. ಎಷ್ಟು ಮಂದಿ ಬೇಡ ಅಂದ್ರ ಆಕಿಗೆ ಕೊಡ್ತಾನ ಬಾಯ್. ನಾನು ಕೇಳಿಲ್ಲ ಬಿಡಿಲ್ಲ, ನಲ್ವತ್ತೈದು ಸಾವಿರ ವ್ಯಾಪಾರ ಮಾಡಿದ.
ಅದ ಒಟ್ ನೀ ದೇವ್ರ ಬೇಡ್ಕೊಂಡದ್ದು ಚಲೋ ಆಗೈತಿ.
ಅದ ಬೇಡ್ಕೊಂಡದ್ದು ಅದ ಬೇಡ್ಕೊಂಡದ್ದು. ನನ್ನ ಆಚೆ ಕರ್ಪ ಕರ್ಪ ಈಚೆ ಕಡೆ ಭೂಮಿ ಹೊತ್ತು ನನ್ನ ಆಚೆ ಕರ್ಪ ಒಂದು ವರ್ಷ ವಾಪಸ್ ವಾಪಸ್ ಮಾಡೇನಿ.
ಹ್ಮ್ ಮಾಡಿದ ಮಾಡಿದ್ದಕ್ ಚಲೋ ಆತ.
ದೇವ್ರಿಲ್ಲ ನಂಗೆ, ದೇವ್ರ ಅದಾನ.
ಹ್ಮ್
ಈಗಾದರೂ ಪಟ್ಟಿ ಇಟ್ಟಿಟ್ಟು ಹಾಕಿದ್ರ ಈಗ ನಾಲ್ಕೈದು ವರ್ಷ ಆತು, ಒಂದು ವರ್ಷ ನಾಲ್ಕೈದು ವರ್ಷ ಎರಡು ವರ್ಷ ಅವ್ರು ಹಾಕಿದ್ರು. ಈಗ ನಾಲ್ಕೈದು ವರ್ಷ ಆತು, ನಾಲ್ಕು ಸಾವಿರ ಹಾಕಿದ್ರು.
ಹ್ಮ್
ನೋಡಿದ್ರಲ್ಲ ಗುಹೇಶ್ವರ ಮುತ್ಯಾರ್ದು ಎಷ್ಟು ಸತ್ಯ ಐತೆ ಅಂಥೇಳಿ. ಇನ್ನೂ ಬೇರೆ ಬೇರೆ ಸ್ಟೋರಿಗಳು ಅದಾವು ಜಾಸ್ತಿ, ಇನ್ನೂ ಅವ್ರವ್ರ ಅನುಭವಗಳು ಜಾಸ್ತಿ ಇದಾವಲ್ಲೇ. ಅವ್ರು ಬೇಡಿದವ್ರಿಗೆ ಬೇಡಿದ್ದನ್ನು ಕೊಟ್ಟಾರ ಗುಹೇಶ್ವರ ಮುತ್ಯಾರು. ಅಷ್ಟು ಸತ್ಯದಿಂದ ನಡೆದದಕ್ಕನ ಅಷ್ಟು ಬೆಳ್ಯಾಕತೈತೆ ಅವ್ರದ್ದು. ವರ್ಷ ವರ್ಷ ಬೆಳವಣಿಗೆ ಹಿಂಗಾಗಲಿ ಅನ್ನೋ ಆಸೆ ಐತೆ ನಂದು. ಇನ್ನು ಇವ್ರಿಗೆ ಎಷ್ಟು ಗೊತ್ತೈತಿ ಅಷ್ಟು ಶೇರ್ ಮಾಡ್ಕೊಂಡಾರ ಇವರು. ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೇನೆ ನಾನು. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೆಕ್ಸ್ಟ್ ವೀಡಿಯೋದಾಗ ಮುತ್ಯಾರ್ದ ಜಾತ್ರಾ ಮಹೋತ್ಸವ ಸ್ವಲ್ಪ ರೆಕಾರ್ಡ್ ಮಾಡಿ ಹಾಕ್ತೀನಿ ಅದನ್ನು. Thanks for watching, take care, bye.